ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಣ ಕಬಲಿದ ಮಲ್ಲಿಕಾರ್ಜುನ. ಸೃಷ್ಟಿಕರ್ತ ಪರಮಾತ್ಮ ಹಾಗೂ ಆದಿಗುರು BASAVANNA ಸ್ಮರಿಸುತ್ತಾ ಇವತ್ತಿನ ದಿನ ಈ ಒಂದು ಧಾರ್ಮಿಕ ಜೀವನದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಚನಗಳ ಒಂದು ವಿಶ್ಲೇಷಣೆ, ವಚನಗಳ ಒಂದು ಅಳವಡಿಕೆ, ಇವು ಬದುಕನ್ನೇ ಅಲ್ಲಿ ಬದಲಾವಣೆ ಮಾಡ್ತೇವೆ ಅಂತ ತಿಳ್ಕೊಂಡು ನೋಡ್ತೇವೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆ ಒಂದು ವಚನಗಳನ್ನು ಓದಿದ್ರೆ ಅವುಗಳಿರ್ತಕ್ಕಂಥ ಒಂದು ಸಾರವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದರೆ ಬಹಳ ಮೇಲ್ಮಟ್ಟಕ್ಕೆ ಹೋಗ್ತೇನೆ ಅಂದ್ರೊಳಗೆ ಸಂಶಯನೇ ಇಲ್ಲ ಅಂತ ತಿಳ್ಕೊಂಡು ನೋಡ್ತೇವೆ. ಅಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ಅಲ್ಲಿ ಗುರು ಬಸವಣ್ಣರು ಮತ್ತು ಶರಣರು ನಮಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ನಾವು ನೋಡ್ತಾ ಇದ್ದೇವೆ. ಶರಣರು ಈ ಒಂದು ವಚನಗಳನ್ನ ಯಾಕೆ ಬರೆದ್ರು ನಾವಲ್ಲಿ ತಿಳ್ಕೋಬೇಕಾಗಿದೆ. ಶರಣರು ವಚನಗಳನ್ನ ತಮ್ಮ ಪಾಂಡಿತ್ಯವನ್ನ ಪ್ರದರ್ಶನ ಮಾಡಬೇಕು ಅಂತ ತಿಳ್ಕೊಂಡು ಅವ್ರು ಬರೆದಿಲ್ಲ. ತಾವು ಅನುಭವಿಸಿರ್ತಕ್ಕಂಥ ಆಧ್ಯಾತ್ಮಿಕತೆಯ ಒಂದು ಔನ್ನತ್ಯವನ್ನ ಅವರು ವಚನಗಳ ಮೂಲಕವಾಗಿ ಬರೆದ್ರು. ಅವು ಅನುಭವಪೂರ್ಣವಾಗಿದೆ ಅಂತಕ್ಕಂಥ ಒಂದು ಮಾತನ್ನ ನಾವಲ್ಲಿ ನೋಡ್ತಾ ಇದ್ದೇವೆ. ಅದರಿಂದ ಇಲ್ಲಿ ನೋಡ್ತೇವೆ, ವಚನಗಳು ಅತ್ಯಂತ ಮೇಲ್ಮಟ್ಟದವು, ಅಷ್ಟೇ ಅಲ್ಲ ಅನುಭವಪೂರ್ಣವಾಗಿರ್ತಕ್ಕಂಥದ್ದು. ಶರಣರು ಅದನ್ನ ತಮ್ಮ ಜೀವನದಲ್ಲಿ ಆ ಜೀವನ ಸತ್ಯವನ್ನ ಅನುಭವಿಸಿಬಿಟ್ಟು ಆಧ್ಯಾತ್ಮಿಕ ತುಟ್ಟ ತುದಿ ಏರಿಬಿಟ್ಟು ಅದನ್ನ ಬರೀತಾರೆ ಅಂತ ತಿಳ್ಕೊಂಡ್ಬಿಟ್ಟು ನಾವಿವತ್ತು ಮನದಟ್ಟು ಮಾಡ್ಕೋಬೇಕಾಗಿದೆ. ಈ ವಚನಗಳು ಕೇವಲ ಆಧ್ಯಾತ್ಮಿಕತೆಗಷ್ಟೇ ಅಲ್ಲ, ಎಲ್ಲ ರಂಗದಲ್ಲೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅಲ್ಲಿ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅದು ಕೌಟುಂಬಿಕತೆ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ನೈತಿಕವಾಗಿ ಆಗಿರ್ಬೋದು, ಸಾಹಿತ್ಯಿಕವಾಗಿ ಆಗಿರ್ಬೋದು, ಸೈದ್ಧಾಂತಿಕವಾಗಿ ಆಗಿರ್ಬೋದು, ದಾರ್ಶನಿಕವಾಗಿ ಆಗಿರ್ಬೋದು, ಯೋಗದ್ದಾಗಿರ್ಬೋದು, ಸಂಸ್ಕಾರ ಕೊಡೋದ್ಲಾಗಿರ್ಬೋದು, ಹೀಗೆ ಎಲ್ಲ ಥರದಲ್ಲೂ ಕೂಡ ಎಲ್ಲ ವಿಷಯಗಳಲ್ಲೂ ಕೂಡ ಅಲ್ಲಿ ವ್ಯಕ್ತಿಯನ್ನ ಒಂದು ಸರ್ವಾಂಗ ಪರಿಪೂರ್ಣನಾಗಿರ್ತಕ್ಕಂಥ ರೀತಿಯಲ್ಲಿ ತೆಗೆದುಕೊಂಡು ಹೋಗುತ್ತೆ ಅಂತ ನೋಡ್ತೇವೆ. ಅಂದರೆ ಎಲ್ಲ ರಂಗದಲ್ಲೂ ಕೂಡ ಅಲ್ಲಿ ಶರಣರು ಆ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಕೂಡ ನಾವು ನೋಡ್ತೇವೆ. ಅದರಿಂದ ಇಲ್ಲಿ ಆ ವಚನಗಳನ್ನ ಅಳವಡಿಸ್ಕೊಂಡ್ರೆ ನಾವು ಒಳ್ಳೆಯ ಸ್ಥಿತಿಗೆ ಹೋಗೋದ್ರೊಳಗೆ ಸಂಶಯ ಇಲ್ಲ ಅಂತ ತಿಳ್ಕೊಂಡು ನೋಡ್ತಿದ್ದೇವೆ. ಸರಿ, ನೀವು ವಚನಗಳನ್ನು ಬಹಳಷ್ಟು ಮಾಡಿದ್ದೀರ. ಈಗ ವಚನಾಮೃತ ಮೂಲಕವಾಗಿ ವಚನಗಳ ವಿಶ್ಲೇಷಣೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರ. ವಚನಗಳು ಅಂದರೆ ಏನು ಹೇಳ್ತೀರಾ? ವಚನಗಳು ಅಂದರೆ ಏನು? ವಚನ ಅಂತಂದ್ರೆ ಪ್ರಮಾಣ.
ವಚನ ಅಂತಂದ್ರೆ ಪ್ರತಿಜ್ಞೆ, ವಚನ ಅಂತಂದ್ರೆ ನಿಯಮಗಳು, ಇನ್ನೊಂದು ವಚನ ಅಂದ್ರೆ ಮಾತು ಅಂತ ತಿಳ್ಕೊಂಡು ಕೂಡ ಬರ್ತದೆ. ಶರಣು ಬರ್ತಕ್ಕಂಥ ಒಂದು ವಚನಗಳು ಹೇಗೆ ಅಂತಂದ್ರೆ ಅವು ಸತ್ಯದ ಪ್ರತಿಪಾದನೆ ಮಾಡಿರ್ತಕ್ಕಂಥ ಅಂತ ತಿಳ್ಕೊಂಡು ನೋಡ್ತೇವೆ. ಅವು ಸತ್ಯದ ಪ್ರತಿಪಾದನೆಗಳು ಅಂತ ತಿಳ್ಕೊಂಡು ನೋಡ್ತೇವೆ. ಅಲ್ಲೇ ಮಿಥ್ಯ ಅಂತಕ್ಕಂಥ ಎರಡಷ್ಟು ಕೊಡ್ಲಿಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅಷ್ಟೇ ಅಲ್ಲ, ಅದನ್ನು ಅವರು ದೇವಸಾಕ್ಷಿಯಾಗಿ ಬರೆದರೆ ಅಂತ ತಿಳ್ಕೊಂಡ್ಬಿಟ್ಟು ನಾವು ನೋಡ್ತೇವೆ. ದೇವಸಾಕ್ಷಿಯಾಗಿ ಅದನ್ನು ಬರೀತಾರೆ. ನೀವು ಪ್ರತಿಯೊಂದು ವಚನದಲ್ಲೂ ಕೂಡ ನೋಡ್ತಾ ಹೋಗಿ ಅಲ್ಲಿ ಕಡೆಯಲ್ಲಿ ಪರಮಾತ್ಮನ ಹೆಸರಿರ್ತದೆ. ಅಂದ್ರೆ ಅಂಕಿತವನ್ನು ಬಳಸಿದರೆ ಅದು ಪರಮಾತ್ಮನ ಸಾಕ್ಷಿಯಾಗಿ ಬರ್ತಕ್ಕಂಥ ಅಂತ ತಿಳ್ಕೊಂಡು, ಅಂದ್ರೆ ಈ ಬರ್ತಕ್ಕಂಥ ಹೊರಹೊಮ್ಮಿರ್ತಕ್ಕಂಥ ವಿಚಾರಗಳಿದಾವಲ್ಲ ಅವೆಲ್ಲವೂ ಕೂಡ ಪರಮಾತ್ಮ ನಿಮ್ಮಿಂದ ಬಂದಿರತಕ್ಕಂಥ ಅಂತಕ್ಕಂಥ ರೀತಿಯಲ್ಲಿ ಅವ ಒಂದು ನಿರ್ಹಂಭಾವದಿಂದ ಅವ್ರು ಬರೆದ ಅಂತ ತಿಳ್ಕೊಂಡು ಕೂಡ ನಾವಿಲ್ಲಿ ನೋಡ್ತಾ ಇದ್ದೇವೆ. ಒಂದು ಕಡೆಗೆ ಶರಣ ಆದಯ್ಯ ಅಂತಕ್ಕಂಥ ಒಬ್ಬ ಶರಣರು ಬರ್ತಾರೆ. ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ವಚನ ಬರೀತಾರೆ. ಇಲ್ಲಿ ವಚನಗಳ ಬಗ್ಗೆ ಬರೀತಾರೆ. ಹಿಂದಣ ಕಥೆಯ ಮುಂದೆ ಹೇಳುವ ಕಾವ್ಯವಲ್ಲ, ಮುಂದಣ ಕಥೆಯ ನಿಂದು ಹೇಳುವ ನಾಟಕವಲ್ಲ, ಬಂದ ಶಬ್ದವ ಸಂದಿಲ್ಲದೆ ಉಸುರುವೆನೆಂಬ ಅಭ್ಯಾಸಿಯಲ್ಲ, ಚಂದ ವಿಚ್ಛಂದಿ ಎಂಬ ಸಂದೇಹಿಯಲ್ಲ, ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರ ಸ್ವಯಾನುಭಾವದ ಪರಿ ಬೇರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ವಚನಗಳು ಹೇಗಿದ್ದಾವೆ, ಹೇಗೆ ಬಂತು ಅಂತಕ್ಕಂಥದ್ದನ್ನ ಅವರು ಬಹಳ ಚೆನ್ನಾಗಿರ್ತಕ್ಕಂಥ ವಿಶ್ಲೇಷಣೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಹಿಂದಣ ಕಥೆಯ ಮುಂದೆ ಹೇಳುವ ಕಾವ್ಯವಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ವಚನಗಳು ಕಾವ್ಯ ಅಲ್ಲ, ವಚನಗಳು ಗದ್ಯ ಅಲ್ಲ, ವಚನಗಳು ಪದ್ಯ ಅಲ್ಲ, ವಚನಗಳು ಪ್ರಬಂಧ ಅಲ್ಲ, ಕಥೆ ಅಲ್ಲ, ಯಾವುದೂ ಕೂಡ ಅಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಇದು ಕಾವ್ಯವಲ್ಲ, ಹಿಂದಣ ಕಥೆಯನ್ನು ಮುಂದೆ ಹೇಳುವ ಕಾವ್ಯವಲ್ಲ ಅಂತ. ಅಂದ್ರೆ ಹಿಂದೆ ಬೇಕಾದಷ್ಟು ಜನ ಆಗೋಗಿರ್ಬೋದು, ಅವರು ರಾಜ ಮಹಾರಾಜರುಗಳಾಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಅವರನ್ನ ಕುರಿತು ಬಿಟ್ಟು ಅವರನ್ನ ಹೊಗಳಿ ಹೊಗಳಿ ಬರೀತಕ್ಕಂಥ ಕಾವ್ಯ ಇದಲ್ಲ ಅಂತಕ್ಕಂಥ ಮಾತನಾಡ್ತಾರೆ. ಬೇಕಾದಷ್ಟು ಜನ ಕವಿಗಳನ್ನು ಬರಿತಾ ಹೋಗ್ತಾರೆ, ಆದ್ರೆ ಶರಣರು ಆ ರೀತಿಯವರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆನಂತರ ಮುಂದಣ ಕಥೆಯ ನಿಂದು ಹೇಳುವ ನಾಟಕವಲ್ಲ ಅಂತಕ್ಕಂಥ ಒಂದು ಮಾತನ್ನ ಅಲ್ಲಿ ಹೇಳ್ತಾರೆ. ಇವತ್ತನ್ನು ನೋಡ್ತಿದ್ದೇವೆ, ಶರಣರು ಕಾವ್ಯವನ್ನ ಬರಲಿಲ್ಲ, ವಚನಗಳನ್ನ ಬರೆದ್ರು. ಆದ್ರೆ ವಚನಗಳನ್ನ ಆಧರಿಸ್ಬಿಟ್ಟು ಇವತ್ತು ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಕಾವ್ಯಗಳು ಆಗಿದ್ದಾವೆ ಅಂತ ನೋಡ್ತೇವೆ. ಅಷ್ಟೇ ಯಾಕೆ, ಪುರಂದರದಾಸರ ಗೀತೆಗಳನ್ನ ಇದ್ಕೊಂಡ್ರೆ ಎಷ್ಟೋ ಪುರಂದರದಾಸರ ಗೀತೆಗಳು ಆಸ್ it is ಶರಣರ ವಚನಗಳೇ ಇದ್ದಾವೆ. ಅದಕ್ಕೆ ಪುರಂದರ ವಿಠಲ ಅಂತಕ್ಕಂಥ ನಾಮಕಿತವನ್ನು ಕೂಡ ಅಲ್ಲಿ ಬಳಸ್ತಾರೆ. ಅಂದ್ರೆ ಅವರ ಪ್ರಭಾವ ಹೇಗಾಗಿತ್ತು ಅಂತ ತಿಳ್ಕೊಂಡು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಈ ಪ್ರಕಾರದಲ್ಲಿ ಆ ಶರಣರು ಬರೀತಕ್ಕಂಥ ವಚನಗಳು ಬಹಳ ಮೇಲ್ಮಟ್ಟದ್ದು ಅಂತ ತಿಳ್ಕೊಂಡು ನೋಡ್ತೇವೆ. ಎಲ್ಲರನ್ನೂ ಕೂಡ ಪ್ರಭಾವಕ್ಕೆ ಒಳಪಡಿಸುವುದು ಅಂತಕ್ಕಂಥದ್ದನ್ನು ಕೂಡ ನೋಡ್ತೇವೆ. ಮುಂದೆ ಹೇಳ್ತಾರೆ, ಮುಂದಣ ಕಥೆಯ ನಿಂದು ಹೇಳುವ ನಾಟಕವಲ್ಲ ಅಂತಕ್ಕಂಥ ಮಾತಾಡ್ತಾರೆ. ಮುಂದಣ ಕಥೆಯ ಅಂತಂದ್ರೆ ಕಲ್ಪನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಬೇಕಾದಷ್ಟದಲ್ಲಿ ಈಗ ಸಿನಿಮಾ ನಾಟಕ ಎಲ್ಲ ಬರ್ತವೆ, ಅದಕ್ಕೆ ಬರಿತಾ ಹೋಗ್ತಾರೆ ಅಂತ ಕಥೆಗಳನ್ನ ಹೆಣಿತಾ ಹೋಗ್ತಾರೆ. ಆ ರೀತಿ ಯಾವುದೋ ಒಂದು ಕಲ್ಪನೆ ಮಾಡಿಕೊಂಡು ಕಥೆಯನ್ನ ಬರ್ಕೊಂಡು ಅದನ್ನ ನಾಟಕ ರೂಪದಲ್ಲಿ ಹೇಳ್ತಕ್ಕಂಥ ರೀತಿ ಅದು ವಚನಗಳಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
ಮುಂದೆ ಹೇಳ್ತಾರೆ, ಬಂದ ಶಬ್ದವ ಸಂದಿಲ್ಲದೆ ಉಸಿರು ನೀವು ಅಭ್ಯಾಸಿಯಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಯಾವುದೋ ಕೆಲವು ವಿಷಯಗಳನ್ನ ತಂದ್ಬಿಟ್ಟು ಅಲ್ಲಿ ಅಭ್ಯಾಸ ಮೂಲಕವಾಗಿ ಮೆಮೊರೈಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅದು ಕೂಡ ಅಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಅಂದ್ರೆ ಎಲ್ಲೋ ವಿಷಯಗಳನ್ನ ತಗೊಂಡ್ಬರೋದು, ಅವುಗಳನ್ನ ಕಂಠಪಾಠ ಮಾಡೋದು, ಆ ನಂತರ ಬೇರೆಯವರಿಗೆ ಅಂತ ತಿಳ್ಕೊಂಡು ಹೇಳ್ತಾ ಹೋಗೋದು, ಇದು ಅಲ್ಲ, ಇದು ವಚನ ಅಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಮುಂದೆ ಹೇಳ್ತಾರೆ, ಚಂದ ವಿಚ್ಚಂದಿ ಎಂಬ ಸಂದೇಹ ಅಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಇದು ಕೂಡ ಮುಖ್ಯ. ವಚನ ಬರೀಬೇಕಾದ್ರೆ ಅವರು ತಮ್ಮ ಸ್ವಾನುಭಾವದಿಂದ ಏನು ಬಂತು ಅದನ್ನು ಬರೆದ್ರು. ಸ್ವಾನುಭಾವದಲ್ಲಿ ಏನು ಬಂತಲ್ಲ ಅದನ್ನ ಅವರು ಬರೆದ್ರು. ಅದನ್ನ ಬರೆದಾಗ ಇದಕ್ಕೆ ಛಂದಸ್ಸು ಬೇಕು, ಇದಕ್ಕೆ ಗ್ರಾಮರ್ ಬೇಕು ಅಂತ ತಿಳ್ಕೊಂಡು ಆಲೋಚನೆ ಮಾಡಲಿಲ್ಲ. ಯಾಕಂದ್ರೆ ಅವ್ರು ಬರ್ತಕ್ಕಂಥದ್ದು ಆ ಒಂದು ಉದ್ದೇಶ ಅಲ್ಲ. ಇದು ತುಂಬಾ ಚೆನ್ನಾಗಿರಬೇಕು, ಇದಕ್ಕೆ ಪ್ರಾಸಬದ್ಧವಾಗಿರಬೇಕು, ಇದು ಛಂದಸ್ಸು ಭರಿತವಾಗಿರಬೇಕು ಅಂತ ತಿಳ್ಕೊಂಡು ಬರ್ದಿಲ್ಲ. ಅದು ರೀತಿ ಬೇರೆ, ವಚನಗಳ ರೀತಿ ಬೇರೆ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಕಡೆದ ಹೇಳ್ತಾರೆ, ನಿಮ್ಮ ಶರಣರ ಸ್ವಯಾನುಭಾವದ ಪರಿ ಬೇರೆ ಅಂತಕ್ಕಂಥ ಮಾತು ಹೇಳ್ತಾರೆ. ಇದು ಸ್ವಯಂ ಅನುಭವ, ಸಾಮಾನ್ಯ ಮಾತಲ್ಲ, ಇದು ಸ್ವಯಂ ಅನುಭವ ಅಂತಕ್ಕಂಥ ಒಂದು ರೀತಿ ಒಂದು ಶಬ್ದವನ್ನ ಅವ್ರು ಬಳಸ್ತಾ ಇದ್ದಾರೆ. ಅದು ತಿಳ್ಕೊಬೇಕಾಗಿದೆ. ಇಲ್ಲಿ ಅನುಭವ ಅಂತಕ್ಕಂಥ ಒಂದು ಶಬ್ದ ಇದು ಸಾಮಾನ್ಯವಾಗಿರ್ತಕ್ಕಂಥಲ್ಲ. ಒಂದ್ ಕಡೆಗೆ ಸಿದ್ದರಾಮೇಶ್ವರ ಒಂದ್ ಕಡೆ ಮಾತು ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ಎಮ್ಮ ವಚನದ 108 ಅಧ್ಯಯನಕ್ಕೆ ಶತರುದ್ರಿ ಸಮಭಾರದಯ್ಯ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಕಪಿಲಿಸಿದ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತು ಹೇಳ್ತಾರೆ. ಶರಣರ ವಚನಗಳ ಶ್ರೇಷ್ಠತೆ ಹೇಗಿದೆ ಅಂತ ತಿಳ್ಕೊಂಡ್ಬಿಟ್ಟು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಅವ್ರು ಹೇಳ್ತಾರೆ, ಎಮ್ಮ ವಚನದ ಒಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ವ್ಯಾಸ ಮಹರ್ಷಿ ನಿಮಗೆಲ್ಲ ಗೊತ್ತೇ ಇದೆ, ಮಹಾಭಾರತವನ್ನು ಬರ್ದ, ಭಗವದ್ಗೀತೆಯನ್ನು ಬರ್ದ, ಎಲ್ಲ ನಿಮಗೆ ಗೊತ್ತೇ ಇದೆ. ಆ ನಂತರ ಅಷ್ಟೇ ಅಲ್ಲ, 18 ಪುರಾಣಗಳನ್ನು ಕೂಡ ಆತ ಬರೆದಿದ್ದಾನೆ. 18 ಪುರಾಣಗಳನ್ನ ಬರೆದಿದ್ದಾನೆ. ಇಲ್ಲಿ ಹೇಳ್ತಾ ಇದ್ದಾರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ ಅಂತ ತಿಳ್ಕೊಂಡು 18 ಪುರಾಣಗಳನ್ನ ಬರೆದಿಲ್ಲ. ಒಂದು ಪುರಾಣವೂ ಕೂಡ ತಿಂಗಳಗಟ್ಲೆ ತಿಂಗಳಗಟ್ಲೆ ಕೆಲವು ಕಡೆ ಪ್ರವಚನ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಆದ್ರೆ ಶರಣ ಹೇಳ್ತಾರೆ, ಕೇವಲ ನಮ್ಮ ಒಂದು ವಚನ ಸಾಕು. ಒಂದು ವಚನವನ್ನ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ಕೊಂಡ್ರೆ, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಅದು ಒಂದು ಇಡೀ ಪುರಾಣಕ್ಕೂ ಕೂಡ ಸಮಬಾರದಲ್ಲ ಅಂತಂದ್ರೆ ಅಷ್ಟು ಮೇಲ್ಮಟ್ಟಕ್ಕೆ ಹೋಗುತ್ತೆ ವಚನಗಳು ಅಂತಕ್ಕಂಥ ಮಾತನ್ನ ಇಲ್ಲಿ ಸಿದ್ದರಾಮೇಶ್ವರ್ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ನಮ್ಮ ವಚನದ ಒಂದು 108 ಅಧ್ಯಯನಕ್ಕೆ ಶತರುದ್ರಿ ಸಮಬಾರದಯ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಲ್ಲಿ ಶತರುದ್ರಿ ಅಂತಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಶ್ರೀರುದ್ರ ಅಂತ ತಿಳ್ಕೊಂಡು ಕರೀತಾರೆ. ಅನಂತರ ರುದ್ರಾಭಿಷೇಕ ಅಂತ ತಿಳ್ಕೊಂಡು ಅದಕ್ಕೆ ಕೆಲವು ಶ್ಲೋಕಗಳನ್ನು ಕೂಡ ಬಳಸ್ತಾ ಹೋಗ್ತಾರೆ, ಮಂತ್ರಗಳನ್ನು ಕೂಡ ಬಳಸ್ತಾ ಹೋಗ್ತಾರೆ ಅಂತ ತಿಳ್ಕೊಳ್ತೇವೆ. ಈ ಪ್ರಕಾರದಲ್ಲಿ ನಮ್ಮ ಶರಣರದೆಲ್ಲ ಆ ವಚನ ಅದನ್ನು 108 ಅಧ್ಯಯನ ಮಾಡಿದ್ರೆ ಅಲ್ಲಿ ಶತರುದ್ರೆ ಸಮಬಾರದೆ ಅಂತಕ್ಕಂಥ ಮಾತು, ಅವೆಲ್ಲವೂ ಕೂಡ ಸಮಕ್ಕೆ ಶರಣ ಒಂದು ವಚನಕ್ಕೆ ಸಮ ಬರೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಅಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದೆ ಹೇಳ್ತಾರೆ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ, ನಮ್ಮ ಶರಣರ ವಚನಗಳು ಬರ್ತಕ್ಕಂಥ 1000 ವಚನಗಳನ್ನ ನಾವು ಅಧ್ಯಯನ ಮಾಡ್ತಾ ಮಾಡ್ತಾ ಹೋದ್ರೆ, ತಿಳುವಳಿಕೆಯನ್ನು ತಿಳ್ಕೊಳ್ತಾ ಹೋದ್ರೆ, ಅಳವಡಿಸ್ಕೊಳ್ತಾ ಹೋದ್ರೆ ಗಾಯತ್ರಿ ಲಕ್ಷ ಜಪ ಸಮಬಾರದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಗಾಯತ್ರಿ ಮಂತ್ರ ಅದು ಸಮಬಾರದಿಲ್ಲ, ಅಲ್ಲಿ ಎಷ್ಟು ಲಕ್ಷ ಜಪವೂ ಕೂಡ ಅಲ್ಲಿ ಸಮಬಾರದಿಲ್ಲ ಅಂತಕ್ಕಂಥ ಒಂದು ಮಾತು ಹೇಳ್ತಾರೆ. ಹೀಗೆ ಈ ಪ್ರಕಾರದಲ್ಲಿ ಆ ಶರಣರ ಒಂದು ಶ್ರೇಷ್ಠತೆ ಉಂಟು ಅಂತಕ್ಕದನ್ನ ಅಲ್ಲಿ ಹೇಳ್ತಾರೆ. ತಿಳ್ಕೊಬೇಕಾಗಿದೆ, ಆ ವಚನಗಳು ಬಹಳ ಮೇಲ್ಮಟ್ಟದವು. ನಾವು ಅರ್ಥ ಮಾಡ್ಕೋಬೇಕು. ವಚನಗಳನ್ನ ಸುಮ್ಮನೆ ಓದ್ತಕ್ಕಂಥದ್ದಲ್ಲ, ಅದು ಬಹಳ ಚೆನ್ನಾಗಿರ್ತಕ್ಕಂಥ ನಾವು ಅರ್ಥ ಮಾಡ್ಕೊಂಡು ಓದ್ಬೇಕು ಅಂತ ತಿಳ್ಕೊಂಡು. ನೋಡಿ, ವಚನಗಳಲ್ಲಿ ಕೇವಲ ಮೇಲ್ನೋಟದ ವಿಷಯ ಅಲ್ಲ, ಅದಕ್ಕೆ ಲಕ್ಷ್ಯಾರ್ಥ ಬೇರೆ ಇದೆ, ವಾಕ್ಯಾರ್ಥ ಅಂತ ತಿಳ್ಕೊಂಡು ಬೇರೆ ಇದೆ. ನೀವು ವಚನ ಓದಿದ್ರೆ ಒಂದು ಅರ್ಥ ಸಿಗುತ್ತೆ, ಮೇಲ್ನೋಟದ ಅರ್ಥ ಸಿಗುತ್ತೆ. ಆದರೆ ವಚನಗಳು ಇನ್ನಷ್ಟು ಆಳಕ್ಕೆ ಹೋದ್ರೆ ಇನ್ನಷ್ಟು ಅರ್ಥ ಸಿಗುತ್ತೆ, ಇನ್ನೂ ಆಳಕ್ಕೆ ಹೋದ್ರೆ ಇನ್ನೂ ಆಳಕ್ಕೆ ಸಿಗುತ್ತೆ. ನಿಮ್ಮ ಜ್ಞಾನದ ಒಂದು ಮಟ್ಟ ಎಷ್ಟಿರುತ್ತೋ ಅದರ ಪ್ರಕಾರದಲ್ಲಿ ವಚನಗಳು ನಿಮಗೆ ಹೊಸ ಹೊಸ ವಿಷಯಗಳನ್ನ ಕೊಡ್ತಾ ಇರ್ತವೆ ಅಂತ ತಿಳ್ಕೊಂಡು ನೋಡ್ತೇವೆ. ಇದನ್ನ ನೀವು ಅಭ್ಯಾಸ ಮಾಡ್ಕೊಂಡ್ರೆ ನಿಮಗೆ ಇದು ಗೊತ್ತಾಗುತ್ತೆ. ಇದನ್ನು ಓದ್ತಕ್ಕಂಥ ಅಧ್ಯಯನ ಮಾಡ್ತಾ ಮಾಡ್ತಾ ಹೋದ್ರೆ ಆಗ ನಿಮಗೆ ಇದು ಮನದಟ್ಟಾಗುತ್ತೆ ಅಂತ ತಿಳ್ಕೊಂಡು ನೋಡ್ತೇವೆ. ಇಲ್ಲಿ ಒಂದು ದೃಷ್ಟಾಂತ ಕೊಡ್ತೇನೆ ನಿಮಗೆ ಹೇಗಿದೆ ಅಂತ ಹೇಳಕ್ಕೆ, ಆ ವಚನ ಹೇಗೆ ಓದಬೇಕು ಅನ್ನೋಕ್ಕೆ. ಒಂದ್ಸಲ ಏನಾಯ್ತು, ಒಂದು ಕರಿ ಮತ್ತೊಂದು ಕುರಿ ಎರಡೂ ಕೂಡ ಕಬ್ಬಿನ ತೋಟಕ್ಕೆ ಹೋದ್ವಂತೆ. ಕರಿ ಅಂದ್ರೆ ಗೊತ್ತಲ್ಲ, ಕರಿ ಅಂದ್ರೆ ಆನೆ, ಎಲಿಫೆಂಟ್, ಆಯ್ತಾ? ಮತ್ತೆ ಕುರಿ, ಶೀಪ್, ಇವೆರಡೂ ಕೂಡ ಏನ್ ಮಾಡಿದ್ವು ಅಂತಂದ್ರೆ ಕಬ್ಬಿನ ಗದ್ದೆಗೆ ಹೋದ್ವಂತೆ. ಕಬ್ಬಿನ ಗದ್ದೆಗೆ ಹೋದಾಗ ಕರಿ ಏನ್ ತಿಂತದೆ ಅಂದ್ರೆ ಆನೆ ಏನ್ ತಿಂತದೆ, ಮತ್ತೆ ಕುರಿ ಏನ್ ತಿಂತದೆ? ಕುರಿ ಏನ್ ಮಾಡುತ್ತೆ, ಆ ಕಬ್ಬಿನರ್ತಕ್ಕಂಥ ಬರೀ ಆ ಮೇಲಿರ್ತಕ್ಕಂಥ ಎಲೆಗಳನ್ನ ಮಾತ್ರ ತಿಂತದೆ, ಹೌದಾ? ಆ ಚಿಗುರೆಲೆಗಳನ್ನ ಮಾತ್ರ ತಿಂತದೆ, ಬಾಕಿ ಕಬ್ಬನ್ನ ತಿನ್ಲಿಕ್ಕೆ ಬರೋದಿಲ್ಲ. ಅದೇ ಆನೆ ಏನ್ ಮಾಡ್ತದೆ, ಆ ಇಡೀ ಕಬ್ಬಿನ ಜಲ್ಲೆಯನ್ನೇ ತಿಂತದೆ ಅಂತ ತಿಳ್ಕೊಂಡು ನೋಡ್ತೇವೆ. ಆ ಪ್ರಕಾರದಲ್ಲಿ ವಚನಗಳನ್ನ ಓದ್ತಕ್ಕಂಥವ್ರು ಏನೋ ಅಲ್ಪ ಸ್ವಲ್ಪ ಅರ್ಥ ಆಯ್ತು ಅಂತ ತಿಳ್ಕೊಂಡು ಬಿಟ್ರೆ ಅದರಿಂದ ಪ್ರಯೋಜನ ಆಗೋದಿಲ್ಲ. ಅದ್ರಲ್ಲಿ ಎಂಥ ಅನುಭವ ಶರಣರು ತುಂಬಿದರಲ್ಲ ಅದನ್ನು ಗ್ರಹಿಸ್ಕೋಬೇಕು, ಅದನ್ನ ನಾವು ಅಳವಡಿಸ್ಕೋಬೇಕು, ಮೇಲ್ಮಟ್ಟಕ್ಕೆ ಹೋಗ್ಬೇಕು ಅಂತಂದಾಗ ನಾವು ಅರ್ಥ ಮಾಡ್ಕೋಬೇಕು, ಸಮಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಓದಬೇಕು, ತಿಳುವಳಿಕೆ ಮಾಡ್ಕೋಬೇಕು ಮತ್ತು ಅಳವಡಿಸ್ಕೋಬೇಕು ಅಂತಕ್ಕ ಮುಖ್ಯ. ಅದಕ್ಕೋಸ್ಕರನೇ ನಾವು ಕೇವಲ ಕುರಿಯಂತೆ ಆಗಬಾರ್ದು, ಕರಿಯಂತೆ ಆಗ್ಬೇಕು. ಅಂದ್ರೆ ಶರಣರು ದೃಷ್ಟಾಂತ ಕೊಡ್ತಾರೆ, ಅದ್ರೊಳಗೆ ವಚನಗಳಲ್ಲಿ ದೃಷ್ಟಾಂತ ಕೊಡ್ತಾರೆ, ಉಪಮೆಗಳನ್ನ ಕೊಡ್ತಾರೆ, ಅಂದ್ರೆ ಕಥೆಗಳನ್ನೂ ಕೂಡ ಕೊಡ್ತಾರೆ. ಹೀಗೆಲ್ಲ ಕೊಡ್ತಾರಲ್ಲ, ಅದನ್ನ ನೋಡ್ಕೊಂಡ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಕ್ಕಂಥಲ್ಲ. ಏನ್ ಮಾಡ್ಬೇಕು, ಅದ್ರಲ್ಲಿ ಮೇನ್ ಥೀಮ್ ಏನಿದೆ, ಆ ವಚನದ ಥೀಮ್ ಏನಿದೆ, ನಾನು ಅದನ್ನ ಎಷ್ಟು ಮಟ್ಟಿಗೆ ಅಳವಡಿಸ್ಕೋಬಹುದು, ಹೇಗೆ ನಾನು ಅಳವಡಿಸ್ಕೋಬೇಕು ಅಂತ ತಿಳ್ಕೊಂಡು ಮಾಡ್ತಾ ಹೋಗ್ಬೇಕು ಅಂತಕ್ಕದನ್ನ ಅಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಾವು ತಿಳ್ಕೊಬೇಕಾಗಿದೆ, ವಚನಗಳನ್ನ ಸಮಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ವಚನ ತೆಗೆದುಕೊಂಡ್ರು ಕೂಡ ಅದನ್ನು ತುಂಬಾ ಚೆನ್ನಾಗಿರ್ತಕ್ಕಂಥ ವಿಶ್ಲೇಷಣೆ ಮಾಡಬೇಕು. ಬರೀ ವಿಶ್ಲೇಷಣೆಗೆ ಅದು ಸಿಗೋದಿಲ್ಲ, ನಿಮ್ಮ ಜೀವನದ ಅಳವಡಿಕೆ ತುಂಬ ಮಾಡಿಕೊಂಡ್ರೆ ಮಾತ್ರ ಅದು ನಿಮಗೆ ಸರಿಗೆ ಅರ್ಥ ಆಗತ್ತೆ ಅಂತಕ್ಕಂಥ ನೀವು ಅರ್ಥ ಮಾಡ್ಕೋಬೇಕು.
ಇವತ್ತು ಒಂದು ದುರ್ದೈವದ ವಿಚಾರ ಏನು ಅಂತಂದ್ರೆ, ವಚನಗಳನ್ನೆಲ್ಲವನ್ನು ಕೂಡ ತುಂಬಾ ಸೂಪರ್ಫಿಷಿಯಲ್ ಆಗಿ ವಚನಗಳ ವಿಶ್ಲೇಷಣೆ ಮಾಡ್ತಿರ್ತಕ್ಕಂಥದ್ದು. ವಚನಗಳ ಆಳಕ್ಕೆ ಯಾರು ಕೂಡ ಹೋಗ್ತಾ ಇಲ್ಲ. ಇದು ಬಹಳ ದುರ್ದೈವ. ಇದು ನಾವು ನೋಡ್ತಾ ಇದ್ದೇವೆ, ಕೇವಲ ಮೇಲ್ನೋಟದ ರೀತಿಯಲ್ಲಿ ಅರ್ಥವನ್ನು ಮಾಡ್ತಾ ಮಾಡ್ತಾ ಹೋಗ್ತಕ್ಕಂಥದ್ದು. ಆ ವಚನಗಳಲ್ಲಿ ಆಳವಾಗಿರ್ತಕ್ಕಂಥ ಆಧ್ಯಾತ್ಮ ತುಂಬಿದೆ, ಅನುಭವ ತುಂಬಿದೆ, ಅದನ್ನ ಹೊರ ತೆಗಿತಾ ಇಲ್ಲ. ಯಾಕಂದ್ರೆ ಅಳವಡಿಕೆಯ ಕೊರತೆ ಇದೆ ಅಂತ ತಿಳ್ಕೊಂಡು ನೋಡ್ತಾ ಇಲ್ಲ. ವಚನಗಳನ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬಳಸ್ಕೋತಾರೆ. ಕೆಲವರು ವಚನ ಇರ್ತಕ್ಕಂಥ ನೀತಿಯನ್ನು ಇಷ್ಟಪಡ್ತಾರೆ. ಓ, ಇದ್ರೊಳಗೆ ನೀತಿ ತುಂಬಾ ಚೆನ್ನಾಗಿದೆ, ಮಾರಲ್ ತುಂಬಾ ಚೆನ್ನಾಗಿದೆ ಅಂತ ತಿಳ್ಕೊಂಡು ಅಲ್ಲಿಗೆ ಸ್ಟಾಪ್ ಮಾಡ್ಕೋತಾರೆ. ಇನ್ನು ಕೆಲವರು ವಚನಗಳನ್ನ ಭಾಷಣಕ್ಕೆ, ಪ್ರವಚನಕ್ಕೆ, ಉಪನ್ಯಾಸಕ್ಕೆ ಅದನ್ನು ಬಳಸ್ಕೋತಾರೆ. ಯಾಕೆ? ತಮ್ಮನ್ನು ತಾವು ಮೆರೆಸ್ಕೋಬೋದು. ವಚನಗಳನ್ನ ಇಟ್ಕೊಂಡ್ಬಿಟ್ಟು ಪ್ರವಚನ ಮಾಡೋದು ತುಂಬಾ ಸುಲಭ ಅಲ್ಲ. ಆಗ ಜನ ಮೆಚ್ಕೊಳ್ತಾರೆ, ಕೀರ್ತಿ ಬರುತ್ತೆ, ಹೊಗಳಿಕೆ ಬರುತ್ತೆ, ಎಲ್ಲವೂ ಕೂಡ ಸಿಗುತ್ತೆ. ಆ ಒಂದು ಮಟ್ಟಕ್ಕೆ ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ಕೋತಾರೆ. ಇನ್ನು ಕೆಲವರು ವಚನಗಳನ್ನ ತಿಳ್ಕೊತಾರೆ, ಇನ್ನೊಬ್ರಿಗೆ ಹೇಳ್ತಾರೆ, ತಮ್ಮ ಬುದ್ಧಿವಂತಿಕೆಯಲ್ಲಿ ಪ್ರದರ್ಶಿಸ್ಕೋತಾರೆ ಅಂತ ತಿಳ್ಕೊಂಡು ನೋಡ್ತೇವೆ. ಮತ್ತೆ ಕೆಲವರು ವಚನಗಳನ್ನ ಹಾಡ್ಲಿಕ್ಕೆ ಮಾತ್ರ ಇಷ್ಟಪಡ್ತಾರೆ. ಇನ್ನು ಕೆಲವರು ಹಾಡಿರ್ತಕ್ಕಂಥ ವಚನಗಳನ್ನ ಕೇಳಲಿಕ್ಕೆ ಇಷ್ಟಪಡ್ತಾರೆ. ಇನ್ನು ಕೆಲವರು ವಚನಗಳನ್ನ ತಗೊಂಡ್ಬಿಟ್ಟು ಅದರ ಬಗ್ಗೆ ಪುಸ್ತಕಗಳನ್ನ ಮಾಡ್ತಾ ಮಾಡ್ತಾ ತಮ್ಮ ಒಂದು ಇದನ್ನ ಬೆಳೆಸ್ಕೊ, ತಮ್ಮ ಒಂದು ಹೊಗಳಿಕೆಯನ್ನ, ಪ್ರೌಢಿಮೆಯನ್ನ ಮೆರೆಸ್ಕೋತಾರೆ ಅಂತ ತಿಳ್ಕೊಂಡು ನೋಡ್ತೇವೆ. ಈ ಪ್ರಕಾರದಲ್ಲಿ ಒಬ್ಬೊಬ್ಬರದ್ದು ಒಂದೊಂಥರ ಒಂದು ದೃಷ್ಟಿಕೋನ ಇರುತ್ತೆ ಅಂತ ತಿಳ್ಕೊಂಡು ನೋಡ್ತೇವೆ. ಈಗ ಸರಿ, ನಾನು ನಿಮಗೆ ಕೇಳೋದು, ಈಗ ನೀವು 100 ತಿಂಗಳ ಕಾಲ ನಮ್ಮ 100 ವಚನಾಮೃತವನ್ನು ಅಲ್ಲಿ ಮಾಡಿದ್ದೀರಾ. ಅದಕ್ಕಾಗ ನಿಮ್ಮ ದೃಷ್ಟಿಕೋನ ಹೇಗಿತ್ತು? ಹಾಗಾದ್ರೆ ಯಾವ ದೃಷ್ಟಿಕೋನದ ನೀವು ವಚನಗಳ ಮಾಡಿದ್ರಿ? ಕೇವಲ ತುಂಬ ಚೆನ್ನಾಗಿದೆ ಅಂತ ಮಾಡಿದ್ರು, ವಿಷಯ ಚೆನ್ನಾಗಿ ಸಿಕ್ತು ಅಂತ ಮಾಡಿದ್ರು, ನಮಗೆ ಜ್ಞಾನ ಚೆನ್ನಾಗಿ ಸಿಕ್ತು ಅಂತ ಮಾಡಿದ್ರು, ಯಾವ ದೃಷ್ಟಿಕೋನ ಮಾಡಿದ್ರಿ? ಅದನ್ನು ನಿಮ್ಮಷ್ಟಕ್ಕೆ ನೀವು ನೋಡ್ಕೊಳ್ಳಿ. ಇದು ಯಾವುದೇ ದೃಷ್ಟಿಕೋನ ನೋಡಿಕೊಂಡ್ರು ಕೂಡ ಅದನ್ನು ಶರಣರು ಒಪ್ಪೋದಿಲ್ಲ. ಅವ್ರೇನ್ ಹೇಳ್ತಂದ್ರೆ ಇದು ಮುಖ್ಯ ಅಲ್ಲ, ಏನು ಅಂತಾರೆ, ನೀವು ಅಳವಡಿಸ್ಕೊಂಡಿದ್ರೆ ಅದು ಬಹಳ ಮುಖ್ಯ. ಕೇವಲ ಜ್ಞಾನ ಪಡ್ಕೊಂಡು ಪ್ರಯೋಜನ ಇಲ್ಲ. ಕೇವಲ ಜ್ಞಾನದಿಂದ ನೀವೇನನ್ನೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೀವನದಲ್ಲಿ ಅಳವಟ್ಟಾಗ ಮಾತ್ರ ನಿಮ್ಮ ಮನಸ್ಸಿಗೆ ಸಂಸ್ಕಾರ ಸಿಗುತ್ತೆ, ನೀವು ಒಳ್ಳೆ ಸ್ಥಿತಿಗೆ ಹೋಗಲಿಕ್ಕೆ ಸಾಧ್ಯ ಉಂಟು, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ ನೋಡ್ತೇವೆ. ಅದರಿಂದ ಇಲ್ಲಿ ನಾವು ಕೆಲವು ಸಲ ಏನಾಗುತ್ತೆ ಅಂದ್ರೆ, ವಚನಗಳು ತುಂಬಾ ಚೆನ್ನಾಗಿರ್ತವೆ, ವಚನಗಳನ್ನ ಹೊಗಳಿ ಹೊಗಳಿ ಇಡ್ತಾರೆ. ಅಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ಹೊಗಳಿ ಹೊಗಳಿ ಇಡ್ತಾರೆ. ಯಾಕಂದ್ರೆ ಕನ್ನಡ ಭಾಷೆಯಲ್ಲಿದೆ, ಆಡು ಭಾಷೆಯಲ್ಲಿದೆ, ಅದನ್ನ ಕೇಳ್ತಕ್ಕಂಥದ್ದು ಕೂಡ ಅಲ್ಲಿ ಸರಳವಾಗ್ತದೆ ಅಂತ ತಿಳ್ಕೊಂಡು ನೋಡ್ತೇವೆ. ಆದರೆ ಅದಿರ್ತಕ್ಕಂಥ ತತ್ವಜ್ಞಾನ ಬಹಳ ಮುಖ್ಯ. ಇಲ್ಲಿ ನಾವು ಅಡಗಿರ್ತಕ್ಕಂಥ ತತ್ವಜ್ಞಾನವನ್ನ ಅಲ್ಲಿ ಏನಾದ್ರು ಕೂಡ ಹೇಳಲಿಕ್ಕೆ ಹೋದ್ರೆ ಜನ ಏನು ಮಾಡ್ತಾರೆ? ಹಾಗಾದ್ರೆ ಒಂದ್ ಕಡೆಗೆ ಮಡಿವಾಳ ಮಾಚಿರು ಬಹಳ ಚೆನ್ನಾಗಿ ಹೇಳ್ತಾರೆ, ತಾವು ಭಕ್ತರೆಂದು ಪುರಾತನ ವಚನವ ಕೇಳಿ ಆಹಾ ಇನ್ನು ಸರಿಯುಂಟೆ ಎಂದು ಕೈವಾರಿಸುವರು ನೋಡ.
ಆ ಪುರಾತನ ವಚನ ಒತ್ತಿ ಹೇಳ ಹೋದಡೆ ನಮಗೆ ಅಳಬಿಡುವುದೇ ಗೃಹಸ್ಥರಿಗೆ ಎಂಬರು. ಕೇಳಿ ಕೇಳಿ ಸತ್ಯವ ನಂಬದ ಮೂಳರನೇ ನೆಂಬೆನ್ನೆಯ ಕಲಿದೇವ ದೇವ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನೋಡಿ, ವಚನಗಳನ್ನ ಹೊಗಳ ಬಿಟ್ಟರೆ ಆಗೋದಿಲ್ಲ, ವಚನಗಳನ್ನ ಜ್ಞಾನ ಪಡ್ಕೊಂಡ್ರೂ ಕೂಡ ಆಗೋದಿಲ್ಲ. ನಾವು ಆಳವಾಗಿರ್ತಕ್ಕಂಥ ರೀತಿಯ ಅನುಭವವನ್ನ ಅಲ್ಲಿ ಪಡ್ಕೋಬೇಕು ಅನ್ನೋದು ಬಹಳ ಮುಖ್ಯ. ಈಗ ಹೇಗೆ ಅಂತಂದ್ರೆ, ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಗೋಲ್ಡನ್ ಪಾಟ್ ಇದೆ, ಆಯ್ತಾ? ಅದು ಬಂಗಾರದ ಮಾಡ್ತಕ್ಕಂಥ ಮಡಕೆ. ಹೊರಗಡೆಗೆ ಅದನ್ನ ತುಂಬ ಚೆನ್ನಾಗಿರ್ತಕ್ಕಂಥ ಕುಸುರಿ ಕೆಲಸದಿಂದ ಅದನ್ನು ಮಾಡಿದ್ದಾರೆ. ಅದಕ್ಕೆ ಡೈಮಂಡ್ ಇದನ್ನೆಲ್ಲವೂ ಕೂಡ ಹಾಕಿದ್ದಾರೆ, ಡೈಮಂಡ್ಸ್ ಹಾಕಿದ್ದಾರೆ, ಬೇರೆ ಬೇರೆ ಆರ್ನಮೆಂಟ್ಸ್ ಎಲ್ಲವೂ ಕೂಡ ಹಾಕಿದ್ದಾರೆ. ತುಂಬ ಬೆಲೆ ಬಾಳ್ತಕ್ಕಂಥದ್ದು, ತುಂಬ ಬೆಲೆ ಬಾಳ್ತಕ್ಕಂಥ ಒಂದು ಮಡಕೆ ಅದು, ಆಯ್ತಾ? ಗೋಲ್ಡನ್ ಪಾಟ್ ಅದು. ಆ ಕುಸುರಿ ಕೆಲಸನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನೋಡಿದ ತಕ್ಷಣ ತುಂಬ ಆಕರ್ಷಣೀಯವಾಗಿದೆ. ಅದ್ರ ಒಳಗಡೆ ಏನಿದೆ ಅಂತಂದ್ರೆ ಅಮೃತ ಇದೆ, ಆಯ್ತಾ? ಅದ್ರ ಒಳಗಡೆಗೆ ಅಮೃತ ಇದೆ, ಅಮೃತ ಇದೆ. ಸಾಮಾನ್ಯ ಜನ ಏನ್ ಮಾಡ್ತಾರೆ ಅಂದ್ರೆ ಆ ಮಡಕೆ ನೋಡ್ತಾರೆ, ಇದು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಹೊಗಳಿ ಹೊಗಳಿ ಇರ್ತಾರೆ. ನೀವು ಎಷ್ಟೇ ಆ ಮಡಕೆಯನ್ನು ಹೊಗಳಿದ್ರು ಕೂಡ ಏನಾದ್ರು ಪ್ರಯೋಜನ ಉಂಟಾ? ಅದರಲ್ಲಿ ಬಂಗಾರದ್ದದು, ಅದರಲ್ಲಿ ತುಂಬಾ ಮುತ್ತು ರತ್ನಗಳನ್ನ ಹಾಕಿದ್ದಾರೆ, ಆಮೇಲೆ ಡೈಮಂಡ್ಸ್ನ ಹಾಕಿದ್ದಾರೆ ಅಂತ ತಿಳ್ಕೊಂಡು ಅದು ತುಂಬಾ ಚೆನ್ನಾಗಿದೆ, ಹೊಗಳಿ ಹೊಗಳಿ ಇಡಿ, ಏನಾದ್ರು ಪ್ರಯೋಜನ ಉಂಟಾ? ಇಲ್ಲ. ಯಾವಾಗ ಪ್ರಯೋಜನ ಆಗುತ್ತೆ? ಒಳಗಿರ್ತಕ್ಕಂಥ ಅಮೃತವನ್ನ ಸವಿದರೆ ಮಾತ್ರ ಅಲ್ಲಿ ಪ್ರಯೋಜನ ಆಗುತ್ತೆ. ಆ ಪ್ರಕಾರದಲ್ಲಿ ವಚನಗಳನ್ನ ಬರೀ ಹೇಳ್ತಾ ಹೇಳ್ತಾ ಹೋದ್ರೆ, ಹೊಗಳ್ತಾ ಹೊಗಳ್ತಾ ಹೋದ್ರೆ ಅದನ್ನ ಪ್ರಯೋಜನ ಆಗೋದಿಲ್ಲ. ನಾವೇನ್ ಮಾಡ್ಬೇಕು? ಅದನ್ನ ಸವಿಬೇಕು ಅಂತಕ್ಕ ಮುಖ್ಯ. ಅದನ್ನೇ ಇಲ್ಲಿ ಮಡಿವಾಳ ಮಾತ್ರ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಪುರಾತನ ವಚನ ಹೊರ್ತಿ ಹೇಳ ಹೋದರೆ ಇದು ನಮಗೆ ಅಳಬಿಡದೆ ಗೃಹಸ್ಥರೇ ಅಂತ ತಿಳ್ಕೊಳ್ತಾರೆ. ಶರಣರು ಗೃಹಸ್ಥರೇ ಆಗಿದ್ರು. ಕೇವಲ ಬೆರಳಿಕೆಯಷ್ಟು ಜನ ಮಾತ್ರ ಅಲ್ಲಿ ಸನ್ಯಾಸಿಗಳಿದ್ರು ಅಂತ ತಿಳ್ಕೊಳ್ತೇವೆ. ಅಷ್ಟೆಲ್ಲ ಶರಣರು ಕೂಡ ಸಂಸಾರಿಗಳಾಗಿದ್ದುಕೊಂಡು ಕೂಡ, ಕೌಟುಂಬಿಕ ಜೀವನ ನಡೆಸ್ಕೊಂಡು ಕೂಡ ಮೇಲ್ಮಟ್ಟಕ್ಕೆ ಹೋದ್ರು ಅಂತ ತಿಳ್ಕೊಂಡು ನೋಡ್ತೇವೆ. ಎಂಥ ಒಂದು ಮೇಲ್ಮಟ್ಟ ಅಂತ ತಿಳ್ಕೊಂಡು ಆಲೋಚನೆ ಮಾಡಿ, ಸಾಮಾನ್ಯ ತಕ್ಕಂಥ ಸ್ಥಿತಿ ಅಲ್ಲ ಅದು. ಅಂತ ಸ್ಥಿತಿಗೆ ಅಲ್ಲಿ ಶರಣರು ಹೋದ್ರು. ಹಾಗಿರ್ಬೇಕಾದ್ರೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕು ಅಂತಕ್ಕದ್ದು ಇಲ್ಲಿ ಬಹಳ ಮುಖ್ಯ. ಅದರಿಂದ ಅಳವಡಿಕೆ ಅಂತಕ್ಕದ್ದು ಬಹಳ ಮುಖ್ಯ. ಒಂದ್ಸಲ ಏನಾಯ್ತು, ಒಬ್ಬ ಗುರುಗಳ ಹತ್ರ ಒಬ್ಬ ಶಿಷ್ಯ ಬಂದ. ಅವ್ರ ಹತ್ರ ಬೇಕಾದಷ್ಟು ಜನ ಶಿಷ್ಯರಿದ್ರು. ಹೊಸದಾಗಿ ಒಬ್ಬ ಶಿಷ್ಯ ಬಂದ. ಒಂದೆರಡು ದಿನ ಅಲ್ಲೇ ಆತ ಇದ್ದ. ಆನಂತರ ಆ ಶಿಷ್ಯ ಗುರುಗಳ ಹತ್ರ ಬಂದ್ಬಿಟ್ಟು, ಗುರುಗಳೇ, ನಾನು ಓದ್ಲಿಕ್ಕೆ ಅಂತ ತಿಳ್ಕೊಂಡು ಯಾವ್ದೊಂದು ಒಳ್ಳೆ ಪುಸ್ತಕ ಕೊಡಿ, ಆ ಆಧ್ಯಾತ್ಮಿಕ ಪುಸ್ತಕ ಕೊಡಿ ಅಂತಕ್ಕಂಥ ಮಾತನ್ನು ಕೇಳ್ದ. ಆಗ ಗುರುಗಳೇನು ಮಾಡೋದು ಅಂತಂದ್ರೆ, ಒಂದು ಪುಸ್ತಕವನ್ನ ಅವನಿಗೆ ಕೊಟ್ರು. ಒಂದು ಪುಸ್ತಕವನ್ನು ನನಗೆ ಕೊಟ್ಟರು, ಓದ್ಬಿಟ್ಟು ನನಗೆ ತಂದು ಕೊಡು ಅಂತಂದ್ರು. ಅವನಿಗೆ ಬಹಳ ಸಂತೋಷ ಆಯ್ತು. ಬಹಳ ಸಂತೋಷ ಆಯ್ತು ಅಂತ ತಗೊಂಡ, ಅದನ್ನು ಓದ್ತಾ ಹೋದ. ಏನು ಓದಿದ್ದು ಓದಿದ್ದೆ, ಒಂದೂವರೆ ದಿನ ತಗೊಂಬಿಟ್ಟು ಪೂರ್ತಿ ಮುಗಿಸ್ಬಿಟ್ಟ. ಅದನ್ನ ಪೂರ್ತಿ ಮುಗಿಸ್ಬಿಟ್ಟು ಏನ್ ಮಾಡ್ದ, ಮತ್ತೆ ಗುರುಗಳ ಹತ್ರ ಬಂದ. ಗುರುಗಳೇ, ಇದನ್ನು ಪೂರ್ತಿ ಓದಾಯ್ತು, ಇನ್ನೊಂದು ಪುಸ್ತಕ ಕೊಡಿ ಅಂತಂದ.
ಆ ಗುರುಗಳು ಪುಸ್ತಕ ತಗೊಂಡು ಒಳಗಡೆ ಹೋದರು. ಆ ನಂತರ ಮತ್ತೆ ಬಂದರು, ಮತ್ತೆ ಪುಸ್ತಕ ಕೊಟ್ಟರು. ಮತ್ತೆ ಸಂತೋಷದ್ದು ಹೋದ ಅವನು. ಹೋಗಿ ಅಲ್ಲಿ ಪುಸ್ತಕ ತೆಗೆದು ನೋಡ್ತಾನೆ, ಏನಾಗಿತ್ತು? ಅದೇ ಪುಸ್ತಕ ಆಗಿತ್ತು. ನಿನ್ನೆ ಏನು ಓದಿದ್ನಲ್ಲ ಅದೇ ಪುಸ್ತಕ ಆಗಿತ್ತು, ರ್ಯಾಪರ್ ಮಾತ್ರ ಬೇರೆ ಆಗಿತ್ತು. ಇವನಿಗೆ ಆಶ್ಚರ್ಯ ಆಯಿತು. ಏನು ಮಾಡ್ದ, ಗುರುಗಳ ಹತ್ರ ಹೋದ. ಗುರುಗಳೇ, ನೀವು ನಿನ್ನೆ ಕೊಟ್ಟಿದ್ರೆ ಅದೇ ಪುಸ್ತಕನೇ ಕೊಟ್ಟಿದ್ದರೆ ರ್ಯಾಪರ್ ಮಾತ್ರ ಚೇಂಜ್ ಆಗಿದೆ ಅಂತಂದ್ರು. ಆವಾಗ ಗುರುಗಳು ಒಂದ್ ಕಡೆ ನೋಡಿದ್ರು, ಇನ್ನೊಂದ್ಸಲ ಸರಿಯಾಗಿ ಓದು ಅಂತ ತಿಳ್ಕೊಂಡು ಹೇಳಿದ್ರು, ಅದನ್ನೇ ಓದು ಅಂತ ತಿಳ್ಕೊಂಡು ಹೇಳಿದ್ರು. ಅವನು ಹೋದ, ಮತ್ತೆ ಮತ್ತೆ ಅದನ್ನು ಓದ್ದ. ಈಗ ಮೊದಲು 1.5 ದಿನ ತಗೊಂಡ, ಈಗ 3 ದಿನ ತಗೊಂಡ ಓದಲಿಕ್ಕೆ ಅಂತ. 3 ದಿನ ತಗೊಂಡ್ಬಿಟ್ಟು ಓದ್ಬಿಟ್ಟು ಮತ್ತೆ ತಂದು ಕೊಟ್ಟ. ಗುರುಗಳು ಹೇಳಿದ್ರು, ಇದನ್ನೇ ಮತ್ತೊಂದ್ಸಲ ಓದು ಅಂತಂದ್ರು. ಅವನು ತಂದು ಕೊಟ್ಟಂಗೆ ತಂದು ಕೊಟ್ಟಂಗೆ ಹೇಳ್ತಾನೆ, ಇದು ಮತ್ತೊಂದ್ಸಲ ಓದು ಓದು ಅಂತ ತಿಳ್ಕೊಂಡು ಅವನು ಓದ್ತಾ ಓದ್ತಾ ಓದ್ದ. ಆನಂತರ ಬರೋದೇ ಬಿಟ್ಬಿಟ್ಟ. ಬರೋದು ಬಿಟ್ಟ, ತಿಂಗಳಗಟ್ಟಲೆ ಆಯಿತು. ಆವಾಗ ಗುರುಗಳ ಕಾಲ ಕೇಳಿದ್ರು, ಯಾಕೆ ಪುಸ್ತಕ ಏನು ಮುಗ್ದಿಲ್ವಾ ಅಂತ. ಆವಾಗ ಅವನು ಹೇಳ್ದ, ಇಲ್ಲ, ಇನ್ನೂ ಒಂದು 20 ಪೇಜು ಕೂಡ ಮುಗ್ಸೋಕ್ಕಾಗಿಲ್ಲ, ಈಗ ನನಗೆ ಅರಿವಾಗ್ತಾ ಇದೆ ಅಂತ ತಿಳ್ಕೊಂಡು ಹೇಳ್ದ. ಓದೋದು ಹೇಗೆ ಅಂತ ತಿಳ್ಕೊಂಡು ಈಗ ಅರಿವಾಗ್ತಿದೆ ಅಂತ ತಿಳ್ಕೊಂಡು ಹೇಳ್ದ. ನೋಡಿ, ಒಂದೊಂದು ವಚನವೂ ಕೂಡ ತುಂಬ ತುಂಬ ಅನುಭವಪೂರ್ಣವಾಗಿರ್ತಕ್ಕಂಥದ್ದು, ಉದಾಸೀನ ಮಾಡ್ತಕ್ಕಂಥಲ್ಲ. ನೀವು ಒಂದು ವಚನ ತೆಗೆದುಕೊಂಡ್ರು ಕೂಡ ಎಷ್ಟು ಆಳವಾಗಿರ್ತಕ್ಕಂಥ ರೀತಿ ಅಧ್ಯಯನ ಮಾಡ್ತಿರೋ ನಿಮ್ಮ ಜೀವನದಲ್ಲಿ ಅದು ಹಾಸು ಹೊಕ್ಕುತ್ತೋ ಆಗ ಮಾತ್ರ ನೀವು ವಚನವನ್ನ ಅಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂತ ಆ ಪ್ರಕಾರದಲ್ಲಿ ವಚನಗಳನ್ನ ಓದಬೇಕು ಅಂತಕ್ಕದ್ದು ಇಲ್ಲಿ ಮುಖ್ಯ. ಶರಣರು ತಮ್ಮ ಬದುಕನ್ನ ತುಂಬ ಆಳವಾಗಿರ್ತಕ್ಕಂಥ ರೀತಿ ಅಧ್ಯಯನ ಮಾಡಿದ್ರು. ಸಾಮಾನ್ಯ ಅಲ್ಲ ಅವ್ರು ಅಧ್ಯಯನ ಮಾಡಿದ್ರು, ತುಂಬ ಆಳವಾಗಿರ್ತಕ್ಕಂಥ ಅಧ್ಯಯನ ಮಾಡಿದ್ರು. ಅವರು ಬದುಕಿನ ವಿವಿಧ ಹಂತಗಳನ್ನು ನೋಡಿದ್ರು, ತಮ್ಮ ದೇಹವನ್ನು ಅವಲೋಕನ ಮಾಡಿಕೊಂಡ್ರು. ಇದರಲ್ಲಿ ಸ್ಥೂಲ ಶರೀರ ಅಂತ ತಿಳ್ಕೊಂಡಿದೆ, ಸೂಕ್ಷ್ಮ ಶರೀರ ಅಂತ ತಿಳ್ಕೊಂಡಿದೆ, ಕಾರಣ ಶರೀರ ಅಂತ ತಿಳ್ಕೊಂಡಿದೆ ಅಂತ ತಿಳ್ಕೊಂಡು ಅವಲೋಕನ ಮಾಡಿಕೊಂಡ್ರು. ಮನಸ್ಸನ್ನು ನೋಡಿದ್ರು, ಬುದ್ಧಿಯನ್ನ ನೋಡಿದ್ರು, ನಮ್ಮ ಇಂದ್ರಿಯಗಳನ್ನ ಗ್ರಹಿಸ್ತಾ ಹೋದ್ರು, ಇದು ಯಾವ ಪ್ರಕಾರದಲ್ಲಿ ಅಂತ ತಿಳ್ಕೊಂಡು ಸಮಸ್ತ ಜಗತ್ತನ್ನು ನೋಡಿದ್ರು, ಜೀವರಾಶಿಯನ್ನು ನೋಡಿದ್ರು. ಇವೆಲ್ಲವನ್ನು ಕೂಡ ನೋಡಿ ಇದರ ಮೂಲವಾಗಿರ್ತಕ್ಕಂಥ ನಿಗೂಢ ಏನು ಅಂತ ತಿಳ್ಕೊಂಡು ಅವರ ಬೇಯಿಸಿದ್ರು ಅಂತ ತಿಳ್ಕೊಂಡು ನೋಡ್ತೇವೆ. ಆಯ್ತಾ? ಆ ಮಟ್ಟಕ್ಕೆ ಅವ್ರು ಶರಣರು ಹೋದ್ರು ಅಂತ ತಿಳ್ಕೊಂಡು ನೋಡ್ತೇವೆ. ಅದರಿಂದ ಅವ್ರು ಮಾಡ್ತಕ್ಕಂದ್ರೆ ಪರಮಾತ್ಮನಿಗೂ ಜೀವಾತ್ಮನಿಗೂ ಯಾವುದೋ ಒಂದು ಸಂಬಂಧ ಇದೆ, ಅರ್ಥ ಮಾಡ್ಕೋಬೇಕು. ಪರಮಾತ್ಮನಿಗೂ ಜೀವಾತ್ಮನಿಗೂ ಯಾವುದೋ ಒಂದು ಸಂಬಂಧ ಇದೆ. ಜೀವಾತ್ಮನಿಗೂ ಅಂದ್ರೆ ಮನುಷ್ಯನಿಗೂ ಮತ್ತು ಈ ಜಗತ್ತಿಗೂ ಯಾವುದೋ ಒಂದು ಸಂಬಂಧ ಇದೆ. ಈ ಜಗತ್ತಿಗೂ ಮತ್ತು ಪರಮಾತ್ಮನಿಗೂ ಸಂಬಂಧ ಅಂತಕ್ಕಂಥ ರೀತಿಯಲ್ಲಿ ಅವರು ಅಧ್ಯಯನ ಮಾಡ್ತಾರೆ ಅಂತ ಕೊಡ್ತೇವೆ. ಅದು ಬೇಕಾದಷ್ಟು ರೀತಿಯಲ್ಲಿ ಸಿದ್ಧಾಂತಗಳನ್ನು ಕೂಡ BASAVANNA ಕೊಟ್ಟರು ಅಂತ ತಿಳ್ಕೊಂಡು ಕೂಡ ನಾವು ನೋಡ್ತೇವೆ. ಅದರಿಂದ ತಿಳ್ಕೋಬೇಕು, ವಚನಗಳು ಸಾಮಾನ್ಯವಾಗಿರ್ತಕ್ಕಂಥವಲ್ಲ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂದ್ರೆ, ವಚನಗಳು ಸಾಹಿತ್ಯ ಅಲ್ಲ, ಅದು ಅನುಭವದ ಸಿರಿ. ನೀವು ಅರ್ಥ ಮಾಡ್ಕೋಬೇಕು ಇದನ್ನ. ವಚನಗಳು ಸಾಹಿತ್ಯ ಅಲ್ಲ. ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ, ಏನೇ ಬರೆದ್ರೂ ಕೂಡ ಸಾಹಿತ್ಯ ಆಗಿದೆ.
ಕತೆ ಬರೆದ್ರು ಕೂಡ ಸಾಹಿತ್ಯ, ಕಾದಂಬರಿನ ಬರೆದ್ರು ಕೂಡ ಸಾಹಿತ್ಯ, ಏನೇ ಬರೆದ್ರು ಕೂಡ ಸಾಹಿತ್ಯ ಇದೆ. ಒಂದು ಕಾವ್ಯ ಬರೆದ್ರು ಕೂಡ ಸಾಹಿತ್ಯ, ಅಶ್ಲೀಲವಾಗಿರ್ತಕ್ಕಂಥ ಪುಸ್ತಕ ಬರೆದ್ರು ಅದು ಕೂಡ ಸಾಹಿತ್ಯ, ಹೌದಾ? ಪ್ರಬಂಧವೂ ಕೂಡ ಸಾಹಿತ್ಯ, ನಾಟಕ ಅಂತಕ್ಕಂಥ ಸಾಹಿತ್ಯ, ಎಲ್ಲವೂ ಕೂಡ ಏನಾಗುತ್ತೆ ಸಾಹಿತ್ಯ ಸಾಹಿತ್ಯ ಅಂತ ತಿಳ್ಕೊಂಡು ನೋಡ್ತಾ ಹೋಗ್ತೇವೆ. ಇವತ್ತು ಯಾವುದೇ ಒಂದು ಪುಸ್ತಕವನ್ನ ಯಾರೇ ಬರೆದ್ರು ಕೂಡ ಆತ ಸಾಹಿತ್ಯ ಅನಿಸ್ಕೊಳ್ತಾ ಇದೆ ಅಂತ ತಿಳ್ಕೊಂಡು ಕೂಡ ನೋಡ್ತೇವೆ, ಆಯ್ತಾ? ಶರಣರು ಸಾಹಿತಿಗಳು ಅಲ್ಲ, ಅವ್ರು ಬರ್ತಕ್ಕ ಸಾಹಿತ್ಯನೂ ಕೂಡ ಅಲ್ಲ. ಇದು ನೀವು ಸರಿಯಾಗಿ ಮಾತಾಡ್ ಮಾಡ್ಕೋಬೇಕು. ವಚನಗಳನ್ನ ಸಾಹಿತ್ಯ, ವಚನಗಳನ್ನ ಸಾಹಿತ್ಯ, ವಚನ ಸಾಹಿತ್ಯ, ವಚನ ಸಾಹಿತ್ಯ ಅಂತ ಶಬ್ದ ಬಳಸ್ತೀರಾ. ವಚನ ಸಾಹಿತ್ಯ ಅಂತಕ್ಕಂಥ ಶಬ್ದನ ನೀವು ಬಳಸಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಮತ್ತೇನು ಅಂತಂದ್ರೆ, ನೀವು ವಚನಗಳನ್ನ ವಚನಗಳು ಅಂತ ಮಾತ್ರ ಕರೀ, ವಚನಗಳು ಸಾಹಿತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬರ್ತಕ್ಕಂಥ ಎಲ್ಲವೂ ಕೂಡ ಸಾಹಿತಿಗಳಾಗಿದ್ದಾರೆ, ಅಂದ್ರೆ ಸಾಹಿತ್ಯವೇ ಆಗೋಗಿದೆ ಅಂತ ತಿಳ್ಕೊಂಡು ನಾವು ನೋಡ್ತೇವೆ. ಅಲ್ಲಿ ನಾವು ನೋಡ್ತೇವೆ, ಇವತ್ತು 100ಕ್ಕೆ 90% ಸಾಹಿತ್ಯ ಬರೆದಿದಾರಲ್ಲ, ಅವ್ರು ಯಾಕೆ ಬರೆದಿದ್ದಾರೆ ಅಂತಂದ್ರೆ ಆ ಸಾಹಿತಿಗಳು ತಮ್ಮನ್ನ ತಾವು ಮೆರೆಸ್ಕೊಳ್ಳಿಕ್ಕೆ ಬರೆದಿದ್ದಾರೆ ಹೊರತು ಜನಗಳಿಗೆ ವಿಚಾರವನ್ನ ತಿಳಿಸ್ಬೇಕು ಅಂತಕ್ಕಂಥ ಉದ್ದೇಶನೇನು ಬರ್ದಿಲ್ಲ ರೀ, ಆಯ್ತಾ? ಆದ್ರೆ ಶರಣರು ಹಾಗಲ್ಲ. ಅವ್ರು ಬರ್ತಕ್ಕಂಥ ಏನಪ್ಪ ಅಂದ್ರೆ ತಮ್ಮ ಸ್ವಯಂ ಅನುಭವವನ್ನ ತೆಗೆದಿಟ್ರು, ಅದನ್ನ ಉಪಯೋಗಿಸ್ಕೊಂಡ್ರೆ ಜನಗಳಿಗೆ ತಮ್ಮ ಮಟ್ಟಕ್ಕೆ ಮೇಲಕ್ಕೇರ್ಬೋದು ಅಂತ ತಿಳ್ಕೊಂಡು ಕೂಡ ತೋರಿಸ್ಕೊಟ್ರು ಅಂತ ತಿಳ್ಕೊಂಡು ನೋಡ್ತೇವೆ. ಅದರಿಂದ ಇಲ್ಲಿ ಶರಣರು ತಮ್ಮ ಒಂದು ಹಿರಿಮೆಗರಿಮೆಗೋಸ್ಕರ ಅಲ್ಲಿ ಬರ್ದಿಲ್ಲ, ಹೃದಯದಿಂದ ಅವರು ಅನುಭವವನ್ನು ಅಲ್ಲಿ ಕೊಟ್ರಲ್ಲ, ಅದು ಬಹಳ ಮುಖ್ಯ ಅಂತ ತಿಳ್ಕೊಂಡು ನೋಡ್ತೇವೆ. ಅದರಿಂದ ಇದು ಕೇವಲ ವಚನ ಅಂತ ತಿಳ್ಕೊಂಡು ನೋಡ್ತೇವೆ. ಇಲ್ಲಿ ವಚನ ಅಂದ್ರೆ ಸರಿ, ಲಿಟ್ರೇಚರ್ ಅಂತಕ್ಕಂಥದ್ದು ಬೇರೆ, ಮತ್ತೆ ಸ್ಕ್ರಿಪ್ಚರ್ ಅಂತಕ್ಕಂಥದ್ದು ಬೇರೆ. ಈಗ ನಾನು ಹೇಳಿದ್ನಲ್ಲ ಸಾಹಿತ್ಯ ಅಂತ ತಿಳ್ಕೊಂಡು, ಲಿಟ್ರೇಚರ್ ಅಂತಂದಾಗಲಿ ಸಾಹಿತ್ಯ ಅಂತ ತಿಳ್ಕೊಂಡು ಬಳಸ್ತೇವೆ. ಎಲ್ಲ ಥರದ ಪುಸ್ತಕಗಳು ಕೂಡ ಸಾಹಿತ್ಯ ಅಂತ ತಿಳ್ಕೊಂಡು ಅನ್ಸ್ಕೊಂಡಿದ್ದೇವೆ. ಹಾಗಾದ್ರೆ ಸ್ಕ್ರಿಪ್ಚರ್ಸ್ ಅಂದ್ರೆ ಏನು ಅಂತಂದ್ರೆ ಶಾಸ್ತ್ರಗಳು, ಆಯ್ತಾ? ಅದಕ್ಕೆ ಶಾಸ್ತ್ರಗಳು ಅಂತ ಕರೀತಾರೆ, ಧರ್ಮಸೂತ್ರಗಳು ಅಂತ ತಿಳ್ಕೊಂಡು ಕರೀತಾರೆ, ಧರ್ಮಸೂತ್ರಗಳು ಅಂತ ಕರೀತಾರೆ, ಧರ್ಮ ಗ್ರಂಥ ಅಂತ ತಿಳ್ಕೊಂಡು ಕರೀತಾರೆ. ಇದಕ್ಕೆ ಸ್ಕ್ರಿಪ್ಚರ್ ಅಂತ ತಿಳ್ಕೊಂಡು ಶಬ್ದವನ್ನು ಬಳಸ್ತಾ ಇದ್ದೇವೆ ಅಂತ ತಿಳ್ಕೊಂಡು ನೋಡ್ತೇವೆ. ಅದರಿಂದ ವಚನಗಳು ಸ್ಕ್ರಿಪ್ಚರೇ ಹೊರತು ಅವು ಲಿಟ್ರೇಚರ್ ಅಲ್ಲ. ಅದನ್ನ ನೀವು ತಿಳ್ಕೊಬೇಕಾಗಿದೆ. ಈ ವೇದ ಉಪನಿಷತ್ ಇದ್ದವಲ್ಲ, ವೇದ ಉಪನಿಷತ್ತನ್ನ ನೀವು ಸಾಹಿತ್ಯ ಅಂತ ತಿಳ್ಕೊಂಡು ಕರೀಲಿಕ್ಕೆ ಬರೋದಿಲ್ಲ, ಅದನ್ನ ಕರೆಯೋದು ಕೂಡ ಇಲ್ಲ. ಅದೇನಂತಾರೆ ಸ್ಕ್ರಿಪ್ಚರ್ಸ್ ಅಂತಾರೆ ಅದಕ್ಕೆ. ಅದೇ ರೀತಿ ವಚನಗಳು ಕೂಡ ಸ್ಕ್ರಿಪ್ಚರ್ಸೇ ಹೊರತು ಅವು ಲಿಟ್ರೇಚರ್ ಅಲ್ಲ. ವಚನ ಸಾಹಿತ್ಯ ಅಂತಕ್ಕಂಥ ಶಬ್ದವನ್ನು ಬಳಸಬೇಡಿ. ವಚನಗಳು ವಚನಗಳೇ ಆಗಿದ್ದಾವೆ, ಅದಕ್ಕೊಂದು ಮೇಲ್ಮಟ್ಟದ ಒಂದು ಹಂತ ಇದೆ ಅಂತ ತಿಳ್ಕೊಂಡು ತಿಳ್ಕೋಬೇಕು. ಅವು ಧರ್ಮದ ಸೂತ್ರಗಳನ್ನು ತಿಳ್ಕೊಂಡು ಕೂಡ ನಾವಿಲ್ಲಿ ತಿಳ್ಕೋಬೇಕು ಅಂತ ತಿಳ್ಕೊಂಡು ನಾನು ನಿಮಗೆ ಸೂಚಿಸ್ತಾ ಇದ್ದೇನೆ. ಅದರಿಂದ ಇಲ್ಲಿ ತಿಳ್ಕೋಬೇಕಿದೆ, ಇಂಥ ಒಂದು ವಚನಗಳು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ಮಕ್ಕಳಿಗೆ ವಚನಗಳನ್ನ ಮೆಮೊರೈಸ್ ಮಾಡಿಸ್ತಾ ಇದ್ದೀರಾ, ಸಾಮಾನ್ಯ ಮಾಡ್ಸಿರ್ತಾರೆ, ಹೌದಾ? ಮಾಡಿಸ್ತಿರಲ್ಲ, ನಾ ಹೇಳ್ತೇನೆ ನಿಮಗೆ, ವಚನಗಳನ್ನ ಮೆಮೊರೈಸ್ ಮಾಡ್ತೀರಿ ಬೇಡ ಅನ್ನಲ್ಲ, ಆದ್ರೆ ಅದಕ್ಕಿಂತ ಮುಖ್ಯವಾಗಿ ವಚನದಂತೆ ಇರೋದನ್ನು ಕಲಿಸ್ಕೊಡ್ಬೇಕು ನಾವು.
ಬರೀ ಮೆಮೊರೈಸ್ ಮಾಡಿದ ಪ್ರಯೋಜನ ಇಲ್ಲ, ವಚನದಂತೆ ಇರೋದನ್ನ ನಾವಲ್ಲಿ ಕಲಿಸ್ಕೊಳ್ಬೇಕು ಮಕ್ಕಳಿಗೆ. ಈಗ ಉದಾಹರಣೆಗೆ ಕಳಬೇಡ ಕೊಲೆಬೇಡ ಅಂತ ತಿಳ್ಕೊಂಡಿದೆ, ಆಯ್ತಾ? ಕಳಬೇಡ ಕೊಲೆಬೇಡ ಹುಸಿಯ ನುಡಿಯಲು ಬೇಡ ಅಂತ ತಿಳ್ಕೊಂಡು ಅಲ್ಲಿ BASAVANNA ವಚನ ಎಲ್ಲರೂ ಕೂಡ ಗೊತ್ತಿದೆ ಇವತ್ತು, ಹೌದು, ಎಲ್ಲರೂ ಕೂಡ ಮೆಮೊರೈಸ್ ಮಾಡೇ ಇರ್ತಾರೆ ಅದನ್ನು. ಈ ಕಳಬೇಡ ಕೊಲೆಬೇಡ ಅಂತಂದಾಗ ಮಕ್ಕಳನ್ನ ಕೂರಿಸ್ಕೊಂಡು ಕಳ್ತನ ಮಾಡಬೇಡ, ಅಲ್ಲಿ ಸುಳ್ಳನ್ನು ಹೇಳಬೇಡ, ಕೋಪ ಮಾಡ್ಕೋಬೇಡ ಅಂತ ತಿಳ್ಕೊಂಡು ಇದನ್ನು ಹೇಳೋದ್ರಿಂದ ಮಕ್ಕಳ ಮೇಲೇನು ಕೂಡ ಪರಿಣಾಮ ಬೀರೋದಿಲ್ಲ. ಅದು BASAVANNA ರ ಒಂದು ವಚನ ತುಂಬಾ ಡೆಪ್ತ್ ಇದೆ ಅದು. ಆದ್ರೆ ಅಟ್ಲೀಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ, ಕಳ್ಳತನ ಮಾಡ್ತಕ್ಕಂಥ ಒಂದು ಮನೋಭಾವ ಅದು ಮೂಡ್ತದಲ್ಲ, ಎಲ್ಲಿ ಮೂಡ್ತದೆ? ಅದು ಮೂಡಿದಾಗ ಮನಸ್ಸಿನಲ್ಲಿ ಯಾವ ರೀತಿ ಪರಿಣಾಮ ಬೀಳ್ತದೆ, ಮನಸ್ಸು ಎಷ್ಟು ಕಲ್ಮಶ ಆಗತ್ತೆ, ಅದನ್ನು ತಿಳಿಸ್ಕೊಡಿ ಮಕ್ಕಳಿಗೆ. ಕೊಲೆಬೇಡ, ಹಿಂಸೆ ಮಾಡಿದಾಗ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅದನ್ನು ತಿಳಿಸ್ಕೊಡಿ. ಆನಂತರ ಸುಳ್ಳು ಮತ್ತು ಕೋಪವನ್ನು ಮಾಡಿಕೊಂಡಾಗ ಮನಸ್ಸು ಹೇಗೆ ಹೊಯ್ದಾಡ್ತದೆ ಅದನ್ನು ತಿಳಿಸ್ಕೊಡಿ. ಅಷ್ಟು ಮಕ್ಕಳಿಗೆ ಅಷ್ಟೇ ಅಲ್ಲ, ಇವತ್ತು ಬಹಳ ದೊಡ್ಡವರು ಕೂಡ ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ, ಅಳವಡಿಸ್ಕೋಬೇಕಾಗಿದೆ ಅಂತ ನೋಡ್ತೇವೆ. ಆ ಕಳಬೇಡ ಕೊಲೆಬೇಡ ಅಂತಕ್ಕಂಥ ಒಂದು ವಚನ ಬಹಳ ಜನಕ್ಕೆ ತುಂಬಾ ಸರಳ ಅಂತ ತಿಳ್ಕೊಂಡಿರಿ. ಆದ್ರೆ ಅದಷ್ಟು ಕ್ಲಿಷ್ಟಕರವಾಗಿರ್ತಕ್ಕಂಥ ವಚನ ಇಲ್ಲ ಅಂತ ನಾನು ಹೇಳ್ತೀನಿ. ನೋಡೋಣ, ಕಳಬೇಡ ಕೊಲೆಬೇಡ ಅಂತಕ್ಕಂಥ ವಚನ ಇದೆಯಲ್ಲ, ಒಂದು ವಾರ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿ ತೋರಿಸಿ ನೋಡೋಣ. ವಚನಗಳಿರ್ತಕ್ಕಂಥದ್ದು ಅಳವಡಿಕೆಗೆ ಹೊರತು ಹೇಳಲಿಕ್ಕಲ್ಲ. ಅದರಿಂದ ಅಳವಡಿಕೆ ಅಂತಕ್ಕದ್ರಲ್ಲಿ ಬಹಳ ಮುಖ್ಯ. ಅದರಿಂದ ನಾವು ತಿಳ್ಕೊಬೇಕಾಗಿದೆ, ಇವೇನ್ ಮಾಡ್ತೇವೆ ವಚನಗಳು ಅಂತಾರೆ, ನಮ್ಮದಿರ್ತಕ್ಕಂಥ ಕಲ್ಮಶವನ್ನು ಬೇರ್ಸಿದ ಕಿತ್ತು ಹಾಕ್ತಾರೆ, ಆಯ್ತಾ? ಕಲ್ಮಶಗಳನ್ನ ಅವು ಬೇರ್ಸಿ ಕಿತ್ತು ಹಾಕ್ತವೆ ಅಂತ ತಿಳ್ಕೊಂಡು ನಾವು ನೋಡ್ತಾ ಇದ್ದೇವೆ. ಒಂದು ಸುಮ್ಮನೆ ದೃಷ್ಟಾಂತ ಕೊಡ್ತೇನೆ ನಿಮಗೆ. ಒಂದ್ಸಲ ಏನಾಯ್ತು, ಒಬ್ರು ENT specialist ಇದ್ರು, ENT specialist doctor. ಅವರು ಸುಮಾರು 65 ವರ್ಷ ತನಕನೂ ಕೂಡ ಅವರು ತಮ್ಮ ಕೆಲಸ ಮಾಡ್ಕೊಂಡಿದ್ರು, ತುಂಬಾ ಫೇಮಸ್ ಆಗಿದ್ರು. ಆ ನಂತರ ಅವರಿಗೆ ಇನ್ನು ಸಾಕು ಅನ್ನಿಸ್ತು, ಅದಕ್ಕೆ ರಿಟೈರ್ಮೆಂಟ್ ತಗೊಂಡ್ರು. ಅದಕ್ಕೆ ರಿಟೈರ್ಮೆಂಟ್ ತಗೊಂಡ್ರು. ಆ ನಂತರ ತಮ್ಮ ಜೀವನವನ್ನು ಆಧ್ಯಾತ್ಮಿಕಕ್ಕೆ ಪರಿವರ್ತನೆ ಮಾಡ್ಕೋಬೇಕು ಅಂದ್ಕೊಂಡ್ರು. ಅವ್ರು ಆಧ್ಯಾತ್ಮಿಕ ಪರಿವರ್ತನೆ ಮಾಡಿಕೊಂಡ್ರು. ಅದ್ರೇನಾಗಿತ್ತು ಅಂತಾರೆ, ಅವರು ತಮ್ಮ ಜೀವನದಲ್ಲಿ ತುಂಬಾ ತಪ್ಪುಗಳನ್ನ ಮಾಡಿದ್ರು, ತುಂಬಾ ತುಂಬಾ ತಪ್ಪುಗಳು ಮಾಡಿದ್ರು. ಕೆಟ್ಟ ಕೆಟ್ಟ ಸ್ವಭಾವಗಳು, ಕೆಟ್ಟ ಕೆಟ್ಟ ಗುಣಗಳನ್ನು ಕೂಡ ಬೆಳೆಸ್ಕೊಂಡಿದ್ರು. ಸರಿ, ಈಗ ಅವರಿಗೆ ಸ್ವಲ್ಪ ರಿಯಲೈಸ್ ಆಗಿದೆ, ಈಗ ನಾನು ಆಧ್ಯಾತ್ಮಿಕ ಪಥಕ್ಕೆ ಬರಬೇಕು ಅಂದ್ಕೊಂಡ್ರು. ಸರಿ, ಯಾರ್ಯಾರನ್ನೋ ನೋಡ್ತಾ ಇದ್ರು, ಅವರವರಿಗೆ ಒಬ್ರು ಬಹಳ ಜ್ಞಾನಿಗಳಿರ್ತಕ್ಕಂಥ ಜಂಗಮರು ಬಂದ್ರು. ಏನಾಯ್ತು, ಅಲ್ಲಿ ಸಂತೋಷ ಆಯ್ತು, ಅವ್ರ ಹತ್ರ ಹೋಗೋಣ, ಅವ್ರ ಹತ್ರ ಮಾರ್ಗದರ್ಶನ ಪಡೆಯೋಣ ಅಂತ ತಿಳ್ಕೊಂಡ್ಬಿಟ್ಟು ಅಲ್ಲಿ ಹೋದ್ರು. ಮಾರ್ಗದರ್ಶನ ಪಡೀಲಿಕ್ಕೆ ಅಂತ ಹೋದಾಗ ಅವ್ರ ಹತ್ರ ಹೋಗ್ತಾರೆ. ಹೋದಾಗ ಅವ್ರು ಇವ್ರನ್ನ ನೋಡ್ತಾರೆ, ಇವರಾಗಿ ಭಕ್ತಿ ನಮಸ್ಕಾರ ಮಾಡಿದ್ರು. ಈ ಡಾಕ್ಟರ್ ಬಗ್ಗೆ ಆಗ್ಲೇ ವಿಷಯ ತಿಳಿದಿತ್ತು ಅವರಿಗೆ, ಆ ಸನ್ಯಾಸಿಗಳಿಗೆ. ಅದೇನ್ ಮಾಡಿದ್ರು, ಬನ್ನಿ ಒಳಗೆ ಅಂತ ಒಳಗೆ ಕರ್ಕೊಂಡು ಹೋದ್ರು.
ಒಳ ಕರ್ಕೊಂಡು ಏನು ಮಾಡಿದ್ರು, ಒಂದು ಕುರ್ಚಿ ಮೇಲೆ ಕೂರಿಸಿದ್ರು. ಕೂತ್ಕೊಳ್ಳಿ ಅಂತ ಹೇಳ್ಕೊಂಡು ಕೂರಿಸಿದ್ರು. ಕೂರಿಸ್ಬಿಟ್ಟು ಒಂದು ಟಾರ್ಚ್ ತಗೊಂಬಂದ್ರು. ಟಾರ್ಚ್ ತಗೊಂಬಂದ್ರು. ಟಾರ್ಚ್ ತಗೊಂಡ್ಬಿಟ್ಟು ಏನು ಮಾಡಿದ್ರು, ಹತ್ರ ಬಂದ್ರು, ಅವರ ಕಣ್ಣನ್ನು ಅಗಲಿಸಿದ್ರು. ಅಗಲಿಸ್ಬಿಟ್ಟು ಟಾರ್ಚ್ ಬಿಟ್ಟು ಎರಡೂ ಕಣ್ಣನ್ನು ಕೂಡ ಪರೀಕ್ಷೆ ಮಾಡಿದ್ರು. ಮಾಡಿಬಿಟ್ಟು ಕಣ್ಣುಗಳು ತುಂಬ ಹಾಳಾಗಿವೆ ಅಂತಂದ್ರು. ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು, ಇದೇನು ಹಿಂಗೆ? ಡಾಕ್ಟರ್ಗಳಿದು ನೋಡ್ತಾರೆ, ಟಾರ್ಚ್ ಬಿಟ್ಟು ಎಲ್ಲ ನೋಡಿ ಮಾಡ್ತಾರೆ, ಆದ್ರೆ ಇವರು ಕಣ್ಣನ್ನು ಅಗಲಿಸಿ ನೋಡ್ತಾ ಇದ್ದಾರೆ, ಅಲ್ಲಿ ಕಣ್ಣು ಹಾಳಾಗಿದ್ದಾವೆ ಅಂದ್ಬಿಟ್ಟು ಅವರು. ಆಮೇಲೆ ಕಿವಿ ತೋರಿಸಿ ಅಂದ್ರು, ಕಿವಿ ನೋಡುದು, ಟಾರ್ಚ್ ಬಿಟ್ರು ಕಿವಿಗೆ, ಕಿವಿ ನೋಡಿದ್ರು, ಕಿವಿಗಳು ಕೂಡ ತುಂಬ ಹಾಳಾಗಿವೆ ಅಂತಂದ್ರು. ಇವ್ರಿಗೆ ಇನ್ನಷ್ಟು ಆಶ್ಚರ್ಯ ಆಗೋಯ್ತು. ನಾಲ್ಗೆ ತೆಗೀರಿ ಅಂತಂದ್ರು. ನಾಲ್ಗೆ ತೆಗೆದಾತ, ನಾಲ್ಗೆ ಮೇಲೆ ಟಾರ್ಚ್ ಬಿಟ್ಟು ನೋಡಿದ್ರು, ಗಂಟ್ಲ ನೋಡಿದ್ರು, ನಾಲ್ಗೆನೂ ಹಾಳಾಗಿದೆ ಅಂತಂದ್ರು. ಇನ್ನಷ್ಟು ಆಶ್ಚರ್ಯ ಆಯ್ತು. ಅವ್ರು ಕೇಳಿದ್ರು, ಅಲ್ಲ ಗುರುಗಳೇ, ನೀವು ನಮ್ಮ ಡಾಕ್ಟರ್ ಇರ್ತಕ್ಕಂಥವ್ರು ಈ ರೀತಿ ಪರೀಕ್ಷೆ ಮಾಡ್ತಾರೆ, ಏನಾರ ಕಾಯಿಲೆ ಇತ್ತು ಅಂತಂದಾಗ ಕಣ್ಣು, ಕಿವಿ, ಮೂಗು ಎಲ್ಲವನ್ನು ಕೂಡ ಪರೀಕ್ಷೆ ಮಾಡ್ತಾರೆ. ಆದರೆ ನೀವು ನಾನು ಆಧ್ಯಾತ್ಮಿಕಕ್ಕೆ ನನಗೆ ಮಾರ್ಗದರ್ಶನ ಕೊಡಿ ಅಂತ ಕೂಡ ಕೇಳಲಿಕ್ಕೆ ಅಂತ ಬಂದಿರತಕ್ಕದ್ದು, ನೀವು ಟಾರ್ಚ್ ಇಟ್ಕೊಂಡ್ಬಿಟ್ಟು ನನ್ನ ಕಿವಿ, ಮೂಗು, ಕಣ್ಣು ನೋಡ್ತಾ ಇದ್ದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆಗ ಸನ್ಯಾಸಿ ಹೇಳಿದ್ರು, ಸ್ವಲ್ಪ ಇರಿ ಅಂತಂದ್ರು. ಸ್ವಲ್ಪ ಇರಿ, ನಾನು ಯೋಚನೆ ಮಾಡ್ತಿದ್ದೀನಿ, ನಿಮಗೆ ಯಾವುದು ಮೆಡಿಸಿನ್ ಕೊಡಬೇಕು ಅಂತ ಯೋಚನೆ ಮಾಡ್ತೀನಿ ಅಂತಂದ್ರು ಅವರು. ಇವ್ರಿಗೆ ಇನ್ನಷ್ಟು ಆಶ್ಚರ್ಯ ಆಯ್ತು. ಅವಾಗ ಅವ್ರು ಹೇಳಿದ್ರು, ನಿಮ್ಮ ಒಂದು ಮನಸ್ಸು, ನಿಮ್ಮ ಇಂದ್ರಿಯಗಳು ಎಲ್ಲವೂ ಕೂಡ ಹಾಳಾಗಿದ್ದಾವೆ, ಆಧ್ಯಾತ್ಮಿಕಕ್ಕೆ ಯೋಗ್ಯತೆ ಇಲ್ಲ ಇವು, ಆಯ್ತಾ? ಆಧ್ಯಾತ್ಮಿಕರ ಬಗೆಗೆ ಯೋಗ್ಯತೆ ಇಲ್ಲ. ನಿಮ್ಮ ಕಣ್ಣುಗಳಲ್ಲಿ ಕೇವಲ ಕಾಮುಕ ದೃಷ್ಟಿ ಇದೆ, ಕಿವಿಗಳು ಬರೀ ಕೆಟ್ಟ ಕೆಟ್ಟ ಶಬ್ದಗಳನ್ನ ಆಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾವೆ, ನಾಲಿಗೆಯಲ್ಲಿ ಕೆಟ್ಟ ಕೆಟ್ಟ ಶಬ್ದಗಳು ಬರ್ತಾ ಇದ್ದಾವೆ. ಇವುಗಳನ್ನ ಪರಿಹರಿಸ್ಕೊಳ್ತಾ ಇದ್ರೆ ಆಧ್ಯಾತ್ಮಿಕದ ಮೊದಲನೇ ಮೆಟ್ಟಲನ್ನು ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಪ್ರಿಸ್ಕ್ರಿಪ್ಷನ್ ಕೊಡ್ತೀನಿ, ಆ ಮೆಡಿಸಿನ್ ಕೊಡ್ತೀನಿ, ಬರ್ಕೊಡ್ತೀನಿ, ನೀವು ಅದನ್ನ ತಗೋಬೇಕು ಅಂದ್ರು. ಬರ್ಕೊಟ್ರಿ ಒಂದು ಪ್ರಿಸ್ಕ್ರಿಪ್ಷನ್ ಅನ್ನ. ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು, ಕೊಟ್ರು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ತಗೋ ಅಂತಂದ್ರು. ಡಾಕ್ಟ್ರಿಗೆ ಆಶ್ಚರ್ಯ ಆಯಿತು. ನೋಡ್ತಾರೆ, ಏನಿತ್ತಲ್ಲಿ? ವಚನಗಳು. ಬೆಳಗಿನ ವಚನ ಓದ್ರಿ, ಮಧ್ಯಾಹ್ನ ವಚನ ಓದ್ರಿ, ರಾತ್ರಿ ವಚನ ಓದ್ರಿ, ಹೀಗೆ ಓದ್ತಾ ಓದ್ತಾ ಅಳವಡಿಸ್ಕೊಳ್ರಿ, ಆಗ ನೀವು ಆಧ್ಯಾತ್ಮಿಕ ಬರಕ್ಕೆ ಬರ್ತೀರಾ ಅಂತ ತಿಳ್ಕೊಂಡು ಹೇಳೋದು. ಹಾಗೆ ವಚನಗಳು ನಮ್ಮನ್ನ ಸಂಸ್ಕರಣೆ ಮಾಡ್ತವೆ, ನಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಸಂಸ್ಕಾರ ಕೊಡ್ತವೆ ಅಂತ ತಿಳ್ಕೊಂಡು ಕೂಡ ನಾವು ನೋಡ್ತೀವಿ. ಹೀಗೆ ವಚನಗಳು ಬಹಳ ಮೇಲ್ಮಟ್ಟದಾಗಿವೆ ಅಂತ ತಿಳ್ಕೊಂಡು ನಾವು ನೋಡ್ತಿದ್ದೇವೆ. ಆ ವಚನಗಳನ್ನ ನಾವು ಅಧ್ಯಯನ ಮಾಡಬೇಕು, ಅಷ್ಟೇ ಅಲ್ಲ ಆಚರಣೆ ತಂದ್ಕೋಬೇಕು, ಇದು ಬಹಳ ಮುಖ್ಯ.